ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs and recipe. ಇಲ್ಲಿ ನೋಡಿರಿ, ಇದು ನನ್ನ ವಿಡಿಯೋ ಮಾಡಿದ್ದು ಮೇದಾಗ. ನನ್ನ ಪೆಸ್ಕಟ್ಟ ಉದ್ದಗ ತಿಳುವಾಗೆ ಹಂಗಾಗೈತಿ. ಆದ್ರೆ ಈಗ ಫುಲ್ ಒಂದು ಸ್ವಲ್ಪ ಮುಖ ಎಲ್ಲ ಅಗಲಾದಂಗೆ ಆಗೈತಿ. ಅವಾಗ ಏನು ಮಾಡ್ತೀನಿ ಅಂತಂದ್ರೆ ಜಾಸ್ತಿ ವಾಕ್ ಮಾಡ್ತೀನಿ ಬಿಸಿಲು ಟೈಮ್ದಾಗ. ಊಟ ಕಡಿಮೆ ಆಕಿತ್ತು. ಈಗ ಥಂಡಿ ಹತ್ತೈತಂತ ಜಾಸ್ತಿ ತಿನ್ನೋದೊಂದು, ಆನಂತರ ವಾಕ್ ಇಲ್ಲ. ಹಾಗಾಗಿ ಮುಖ ಎಷ್ಟು ಸ್ಲಿಮ್ ಇದ್ರೆ ಕಲರ್ಸು ಬರ್ತೈತಿ, ಕಲರ್ ವೈಟು ಆಗ್ತೈತಿ, ಆನಂತರ ಮುಖ ಸ್ಲಿಮ್ ಅನ್ಸತ್ತೆ ರೀ. ಇಲ್ಲಿ ನೋಡಿರಿ, ಈಗ ನೋಡಿರಿ, ಈಗಿನ ಮುಖ ಎಷ್ಟು ಅಗಲಾಗೈತಿ ಮತ್ತು ಮುಖ ತುಂಬ ಎಲ್ಲ ಕಲಿ ಪಲಿ ಹಂಗೆ ಅನ್ಸತೈತಿ. ಅದೇ ರೀತಿ ಇಲ್ಲೇ ನನ್ನ ಮಗಳ ಅಂದ್ರೆ ಗಂಟೆ ಹಿಡ್ಕೊಂಡು ಪೂಜೆ ಮಾಡತ್ತಾಳೆ ನೋಡಿರಿ. ಅವ್ರ ಅಪ್ಪಾರ ಬೆಳಗ್ಗೆ ಎದ್ದು ಲಿಂಗ ಪೂಜೆ ಮಾಡ್ಕೊತಿರ್ತಾರೆ, ನೋಡ್ತಾಳೆ ರೀ. ಅವ್ರು ಹೆಂಗೆ ಮಾಡ್ತಿರ್ತಾರೆ ಹಂಗೆ ಒಂದು ಚಪಾತಿ ಹಿಟ್ಟು ಇರ್ತೈತೆ ಅಂತಂದ್ರು ಸೇಮ್ ಉಳ್ಳಿ ಮಾಡ್ಕೊಂಡು ಅದಕ್ಕೆ ಇಟ್ಕೊಂಡು ಇಲ್ಲೇ ಏನಂತಂದ್ರೆ ಪೂಜೆ ಮಾಡ್ಕೊಂತ ಕುಂದಿರ್ತಾಳೆ. ಬೆಳಗ್ಗೆ ಎದ್ದುಗಳೇ ನನ್ನ ಕೆಲಸ ಎರಡು ಕೆಲಸ ಹತ್ಬಿಡ್ತು. ಏನಂತಂದ್ರೆ ಚಹಾ ಮಾಡೋಕೆ ರಂಗೋಲಿ ಹಾಕಕ್ಕೆ ಹೋಗೇನ್ರು. ಇಲ್ಲೆಲ್ಲ ಚಹಾ ಉಕ್ಕಿ ಅಂದ್ರೆ ಬಿಸಿನೀರು ಕುಡ್ದು ಒಂದು ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿ ರಂಗೋಲಿ ಹಾಕಕ್ಕೆ ಹೋಗಿದ್ನಿ. ನಂತರ ಇಲ್ಲಿ ನಾ ಬರ್ಗೊಡ್ದ ಚಹಾ ಎಲ್ಲ ಉಕ್ಕಿ ಒಂದು ಸ್ವಲ್ಪ ಚಹಾ ಉಳ್ದೈತೆ ನೋಡಿರಿ. ಇದಕ್ಕೆ ಈಗ ಬೆಲ್ಲ ಹಾಕೊಂಡು ಕುಡಿಬೇಕು. ಅಂದ್ರೆ ಸಪ್ಪನ ಚಹಾ ಅಷ್ಟೇ ಮಾಡೋಕ್ಕಿಟ್ಟು ಹೋಗಿದ್ನಿ. ಬಂದ್ಗುಳೆ ನನಗೆ ಬೆಲ್ಲ ಹಾಕೊಂಡು ಕುಡ್ರಾಯ್ತು ಅಂಥೇಳಿ. ನಾನೀಗ ಜಾಸ್ತಿ ಸ್ವೀಟು ಬಿಟ್ಟನು, ಆದರೂ ಯಾಕೆ ನಾನು ಹಿಂಗೆ ಡಿಫ್ರೆನ್ಸ್ ಅನ್ಸ್ವಾತು ಅನ್ನೋದು ಗೊತ್ತಾಗತ್ತು. ಇನ್ನೊಂದು ಏನಂದ್ರೆ ಊಟ ಕಡಿಮೆ ಮಾಡ್ಬೇಕು ರೀ. ನೈಟ್ ಊಟ ಬಿಟ್ಟ ಬಿಟ್ಟನ, ಆದ್ರೇನ ರೊಟ್ಟಿ ಚಪಾತಿ ಹಿಂಗೆಲ್ಲ ತಿಂತೀವಲ್ಲ, ಅದ್ರಾಗ ಎರಡು ರೊಟ್ಟಿ ಪಲ್ಯ ಚಲೋ ಆಗೈತೆ ಅನ್ಬಿಡ್ದು ಎರಡು ರೊಟ್ಟಿ ತಿಂತೀವಿ, ಮ್ಯಾಗ ಒಂದು ಸ್ವಲ್ಪ ಲೈಟಿಗೆ ಅನ್ನ ಉಣ್ತೀವಿ. ಅದಕ್ಕಾಗಿ ಹಂಗೆ ವೇಟ್ ಇದಾಗತ್ತಂತ ನಾನು ತಿಳ್ಕೊತನು. ಆದಷ್ಟು ವೇಟ್ ಲಾಸ್ ಮಾಡ್ಕೊಕ ಟ್ರೈ ಮಾಡತ್ತನು. ಇವತ್ತು ಇನ್ನು ನಾಳೆ ಗೌರಿ ಗಣೇಶ ಹಬ್ಬಕ್ಕೆ ಊರಿಗೆ ಹೊಂಟಿದ್ದು. ಹಾಗಾಗಿ ಎಲ್ಲ ಇದ್ದದ್ದು ಬದ್ದದ್ದು ಕಾಯಿಪಲ್ಲೆ ಎಲ್ಲ ಹಾಕಿ ಸಾಂಬಾರು ಮಾಡೇನಿ ನೋಡಿರಿ. ಏನಂತಂದ್ರೆ ಇಲ್ಲೇ ಟೊಮೆಟೊ, ಉಳ್ಳಾಗಡ್ಡಿ, ಹಸಿ ಶುಂಠಿ, ಆನಂತರ ಕೊಬ್ಬರಿ ಅವನ್ನೆಲ್ಲನೂ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಗ್ರೇವಿ ಮಾಡ್ಕೊಂಡು ಅದನ್ನು ಎಣ್ಣೆ ಕಾಸಿ ಅದಕ್ಕೆ ಸಾಸ್ವೆ ಜೀರಿಗೆ ಹಾಕಿ ಈ ಗ್ರೇವಿನ ಹಾಕಿ ಏನಂದ್ರೆ ಮಿಕ್ಸ್ ಮಾಡೋದು. ಆನಂತರ ಇಲ್ಲೇ ಅದಕ್ಕೆ ನಾವು ಅರ್ಶಿನ ಪುಡಿ, ಖಾರ ಎಲ್ಲ ಹಾಕಿದ ನಂತರ ನಾನಿಲ್ಲೇ ಎಲ್ಲ ಕಾಯಿಪಲ್ಲೆ ಅಂದ್ರೆ ಇನ್ನು ಒಂದು ನಾಲ್ಕೈದು ದಿನ ಹೋಗಬೇಕು, ಅಟೋ ಬರ್ಗುಡ್ದವೆಲ್ಲ ಕೆಟ್ಟು ಹೋಗ್ತಾವೆ ಅಂಥೇಳಿ ಗಜ್ಜರಿ, ಆಲೂಗಡ್ಡೆ, ಆನಂತರ ಬೀನ್ಸ ಮತ್ತು ದೊಣ್ಣೆಗಾಯಿ ಅದು ಎಲ್ಲ ಒಂದು ಸ್ವಲ್ಪ ಹೆಸ್ರು ಕಾಳು ಹಾಕಿ ಈ ಥರ ಒಂದು ಪಲ್ಯ ಮಾಡೇನು. ಅನ್ನದಾಗೂ ಬರ್ತೈತಿ, ರೊಟ್ಟಿ ಒಳಗೂ ಬರ್ತೈತೆ ರೀ. ಮಸ್ತ್ ಅಂದ್ರೆ ಮಸ್ತಾಗಿತ್ತು. ನೀವು ಕೂಡ ಏನು ಮಾಡಿರಿ, ಪಲ್ಯಗಳು ಏನು ಇರಲಿಲ್ಲ ಅಂದ್ರೆ ಒಂದೊಂದು ಉಳ್ದಿರ್ತಾವೆ, ಅವ್ನು ಕೂಡ ಮಾಡಿರಿ. ಹಿಂಗೆ ಕೇಡಕ್ಕ ಅಂಥೇಳಿ ನಾ ಈಗ ಊರಿಗೆ ಹೊಕ್ಕೊಂಡು ಕೇಡಕ್ಕ ಅಂಥೇಳಿ ಮಾಡೇನಿ ಪಲ್ಯ. ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಅಂದ್ರೆ ಅನ್ನದಾಗೂ ಬಂದೈತಿ, ಆನಂತರ ಉಪ್ಪಿಟ್ದಾಗೂ ಬರ್ತೈತಿ ಅಂಥೇಳಿ ಉಪ್ಪಿಟ್ದಾಗ ನಾನು ಈವ್ನಿಂಗ್ ಟೈಮು ಉಪ್ಪಿಟ್ದಾಗೂ ತಿನ್ನಕ್ಕೆ ನಡಿತೈತೆ ಅಂತೇಳಿ. ಅಂದ್ರೆ ರಾತ್ರಿ ಊಟ ಸ್ಕಿಪ್ ಮಾಡ್ತಾನಲ್ಲ, ಅವಾಗ ಒಂದು ಸ್ವಲ್ಪ ಉಪ್ಪಿಟ್ಟು ಉಳಿದಿದ್ರೆ, ಬೆಳಗಿನ ಉಪ್ಪಿಟ್ಟು ಉಳಿದಿದ್ರೆ ಅದ್ರ ಸಾಂಬಾರು ಹಾಕೊಂಡು ತಿಂತೇನು. ಇದು ಏನಲ್ರಿ, ಮಸ್ತ್ ಅಂದ್ರೆ ಮಸ್ತಿತ್ತು. ನೀವು ಕೂಡ ಟ್ರೈ ಮಾಡಿರಿ. ಇನ್ನೊಂದು ಏನಂತಂದ್ರೆ ಇಲ್ಲೇ ನಮ್ಮ ಬೈಲಹೊಂಗಲದೊಳಗೆ ಒಂದು ನಾಲ್ಕೈದು ಮಂದಿ ಕೂದ್ಲ ಪಿನ್ನ ಆರ್ಸೋರಂಗೆ, ಅಂದ್ರೆ ಕೂದ್ಲ ಪಿನ್ನ ತಗೋತಾನ ಅನ್ನೋರಂಗೆ ಬರತ್ತಾರು. ಆದ್ರೆ ಅವ್ರು ಕೊಡೋದಿಲ್ಲ ರೀ. ಆದ್ರೆ ಮನೆಗಳೆಲ್ಲ ನೋಡ್ಕೊಂಡು ಹೊಂಟಾರು. ಆದಷ್ಟು ಎಲ್ಲರೂ ಕೇರ್ಫುಲ್ಲಾಗಿರ್ರಿ. ಇವತ್ತು ಮುಂಜಾನೆ ಒಮ್ಮೆಗೆ ನಾಲ್ಕೈದು ಮಂದಿ ಒಬ್ಬೊಬ್ರು ಬರ್ತಾರೆ. ಅವ್ರಂತೆ ಪ್ಯಾಸ್ಲಿಕ್ ಸಾಮಾನು, ಆನಂತರ ಜರ್ಮನಿ ಇರ್ತಾವೆ. ಆದರೆ ಇವ್ರಂತೇಕ ಪ್ಯಾಸ್ಲಿಕ್ ಸಾಮಾನು ಏನೂ ಇರಾಕಿಲ್ಲ, ಜರ್ಮನಿ ಇರಾಕಿಲ್ಲ. ಸ್ಟೀಲಿನ ದೊಡ್ಡ ದೊಡ್ಡ ಹೊಸವನ್ನ ಇದ್ದು ಅವ್ನ ಹಿಡ್ಕೊಂಡು ಅಡ್ಡಾಡತ್ತಿದ್ರು. ಆದಷ್ಟು ಎಲ್ಲರೂ ಕೇರ್ಫುಲ್ಲಾಗಿರ್ರಿ. ಕೂದ್ಲ ಪಿನ್ನ ಆರ್ಸಕ್ಕೆ ಬರ್ತಾರೆ ನೋಡ್ರಿ.